ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ನೀವು ನಿತ್ಯ ಮಾಡುವ ಪೂಜೆ ದೇವರಿಗೆ ತಲುಪಿದೆ ಎಂದು ತಿಳಿಯುವುದು ಹೇಗೆ? ಇದಕ್ಕೆ ಇಲ್ಲಿದೆ ನೋಡಿ ಉತ್ತರ. ಶಿವಪುರಾಣ ಏನು ಹೇಳುತ್ತೆ? ನಮ್ಮ ಆರಾಧನೆಯು ನಮ್ಮ ಪ್ರೀತಿಯ ದೇವರನ್ನು ತಲುಪಿದೆಯೇ ಎಂದು ಅನೇಕ ಜನರು ಅನುಮಾನ ಪಡುತ್ತಾರೆ. ಪೂಜೆ ಮಾಡುವಾಗ ನಾವು ತಪ್ಪು ಮಾಡುವುದಿಲ್ಲವೇ? ಇಂತಹ ಅನೇಕ ಪ್ರಶ್ನೆಗಳು ಮನಸ್ಸಿನಲ್ಲಿ ಉದ್ಭವಿಸುತ್ತವೆ. ಶಿವಪುರಾಣದ ಪ್ರಕಾರ ಪೂಜೆ ಮಾಡುವಾಗ ನೀವು ಕೆಲವು ವಿಷಯಗಳನ್ನು ನೋಡಿದರೆ ದೇವರುಗಳು ಮತ್ತು ದೇವತೆಗಳು ನಿಮ್ಮ ಪೂಜೆಯನ್ನು ಸ್ವೀಕರಿಸಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಶಿವಪುರಾಣದ ಪ್ರಕಾರ ನಾವು ಪೂಜಿಸುವಾಗ ದೈವಿಕ ಶಕ್ತಿಯಿಂದ ಕೆಲವು ಸಂಕೇತಗಳನ್ನು ಪಡೆಯುತ್ತೇವೆ. ಅದನ್ನು ಗುರುತಿಸುವ ಮೂಲಕ ನಿಮ್ಮ ಆರಾಧನೆಯು ಯಶಸ್ವಿಯಾಗಿದೆ ಎಂಬುದನ್ನು ನೀವು ಗುರುತಿಸಲು ಸಾಧ್ಯವಿದೆ. ಪೂಜೆ ಮಾಡುವಾಗ ಈ ಸಂಗತಿಗಳು ಸಂಭವಿಸಬೇಕು. ಶಿವಪುರಾಣದ ಪ್ರಕಾರ ಪೂಜೆ ಮಾಡುವಾಗ ಈ ಕೆಳಗಿನ ಮೂವರಲ್ಲಿ ಯಾರಾದರೂ ಇದ್ದಕ್ಕಿದ್ದಂತೆ ಬಂದರೆ ಅಥವಾ ಕಾಣಿಸಿಕೊಂಡರೆ ಪೂಜೆ ಯಶಸ್ವಿಯಾಗಿದೆ ಮತ್ತು ನಿಮಗೆ ದೇವರ ವಿಶೇಷ ಆಶೀರ್ವಾದವಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಒಂದು, ಹಸುವನ್ನು ನೋಡುವುದು. ಪೂಜೆಯನ್ನು ಮಾಡುವಾಗ ನಿಮ್ಮ ಸಹೋದರಿ ಅಥವಾ ಮಗಳು ಇದ್ದಕ್ಕಿದ್ದಂತೆ ಹೊರಗಿನಿಂದ ನಿಮ್ಮ ಮುಂದೆ ಬಂದರೆ ನಿಮ್ಮ ಪೂಜೆ ಯಶಸ್ವಿಯಾಗಿದೆ ಎಂದು ಭಾವಿಸಿ. ದೇವರು ಮತ್ತು ದೇವತೆಗಳ ಆಶೀರ್ವಾದ ನಿಮ್ಮ ಮೇಲಿದೆ ಎಂದರ್ಥ. ಎರಡು, ಋಷಿಮುನಿಗಳು ಮತ್ತು ಸಂತರು. ಪೂಜೆಯ ಸಮಯದಲ್ಲಿ ಯಾರಾದರೂ ಪ್ರಕಾಶಮಾನವಾದ ಋಷಿ ಅಥವಾ ಸಂತರು ಬಾಗಿಲಿಗೆ ಬಂದರೆ ನಿಮ್ಮ ಪೂಜೆ ಯಶಸ್ವಿಯಾಗಿದೆ ಎಂದು ಭಾವಿಸೋಣ. ಭಕ್ತಿಯಲ್ಲಿ ಮಗ್ನರಾಗಿರುವ ಸಂತರು ಪ್ರಾಮಾಣಿಕ ಮನೋಭಾವದಿಂದ ಬಂದರೆ ನಿಮ್ಮ ಆರಾಧನೆ ಯಶಸ್ವಿಯಾಗಿದೆ ಎಂದು ತಿಳಿದುಕೊಳ್ಳಿ. ಪೂಜೆಗೆ ಸರಿಯಾದ ಸಮಯ. ಭಗವಂತನನ್ನು ಸ್ಮರಿಸಲು ಯಾವುದೇ ನಿಗದಿತ ಸಮಯವಿಲ್ಲ ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ನೀವು ಬಯಸಿದಾಗ ಅವನಿಗೆ ಪೂಜಿಸಬಹುದು. ಆದರೆ ಧರ್ಮಗ್ರಂಥಗಳು ದೇವರ ಆರಾಧನೆಯ ಸಮಯವನ್ನು ಹೇಳುತ್ತದೆ. ಬ್ರಹ್ಮ ಮುಹೂರ್ತದಲ್ಲಿ ಮುಂಜಾನೆ ನಾಲ್ಕು ಮೂವತ್ತರಿಂದ ಐದರವರೆಗೆ ಮೊದಲ ಪೂಜೆಯನ್ನು ಮಾಡಬೇಕು.
ಎರಡನೇ ಪೂಜೆಯನ್ನು ಬೆಳಗ್ಗೆ ಒಂಬತ್ತು ಗಂಟೆಗೆ ಮಾಡಬೇಕು ಮತ್ತು ಮಧ್ಯಾಹ್ನದ ಪೂಜೆಯನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಾಡಬೇಕು. ಸಂಜೆ ಪೂಜೆಯನ್ನು ನಾಲ್ಕು ಮೂವತ್ತರಿಂದ ಆರರ ಒಳಗೆ ಹಾಗೂ ರಾತ್ರಿ ಪೂಜೆಯನ್ನು ಒಂಬತ್ತು ಗಂಟೆಗೆ ಮಾಡಬಹುದು. ಸ್ನೇಹಿತರೆ, ಇವತ್ತಿನ ಚಿಕ್ಕ ಪೂಜಾ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.